ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ನಿನ್ನೆ ಪೇಪರ್ ಮೇಲೆ ಯಾವ ಡಿಸೈನ್ನ ಮಾಡಿ ತೋರಿಸಿದ್ನೋ ಅದನ್ನೇ ಅದೇ ಡಿಸೈನ್ನ ಬಟ್ಟೆ ಮೇಲೆ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಥ್ರೆಡ್ ಥ್ರೆಡ್ ಹಾಕಿ ಬಟ್ಟೆ ಮೇಲೆ ಅದೇ ಡಿಸೈನ್ನ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಯಾಕೆ ಬಟ್ಟೆ ಮೇಲೆ ಮತ್ತೆ ಅದೇ ಡಿಸೈನ್ನ ತೋರಿಸ್ತಾ ಇದ್ದೀನಿ ಅಂತಂದರೆ, ಎಷ್ಟೊಂದು ಜನ ಪೇಪರ್ ಮೇಲೆ ಕಾಣಿಸ್ತಾ ಇಲ್ಲ ಅಂತ ಕಮೆಂಟ್ಸ್ ಹಾಕಿದರು. ಅದಕ್ಕೆ ನನಗೆ ಅನಿಸಿದ್ದೇನೆಂದರೆ ಸ್ವಲ್ಪ ಅದು ಶೂಟಿಂಗಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟು ಆ ಥರ ಕಾಣಿಸಿರ್ಲಿಲ್ಲ. ಇವಾಗ ಬಟ್ಟೆ ಮೇಲೆ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಮಾಡೋದು ಅಂತ. ನೋಡಿ, ಇವಾಗ ಇದು ರಿಂಗ್ ಫಿಕ್ಸಿಂಗು ಕೂಡ ಜೊತೆಲೇ ಹೇಳ್ಕೊಡ್ತೀನಿ. ಇದು ಮೇಲ್ಗಡೆ ಮೇಲ್ಗಡೆ ಫಿಕ್ಸ್ ಮಾಡೋ ರಿಂಗು, ಇದು ಕೆಳಗಡೆ ಹಾಕೋದು. ಈ ಥರ ಲಾಕ್ ಇರೋದನ್ನ ಬಟ್ಟೆಯಿಂದ ಕೆಳಗಡೆ ಇಡಬೇಕು, ಈ ಥರ ಲಾಕ್ ಇಲ್ಲದೆ ಇರೋದನ್ನ ಬಟ್ಟೆಯಿಂದ ಮೇಲ್ಗಡೆ ಇಡಬೇಕು. ಇಟ್ಟು ಈ ಥರ ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿ ನೆಕ್ಸ್ಟು ಬಟ್ಟೆನ ಫುಲ್ಲು ಫಿಕ್ಸಿಂಗ್ ಮಾಡ್ಕೋಬೇಕು ನೀಟಾಗಿ, ಎಲ್ಲೂ ರಿಂಕಲ್ಸ್ ಬರಬಾರ್ದು. ಆ ಥರ ನೀವು ಬಟ್ಟೆನ ಫಿಕ್ಸಿಂಗ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲೂ ರಿಂಕಲ್ಸ್ ಬರಬಾರ್ದು. ಆ ಥರ ಬಟ್ಟೆನ ಫಿಕ್ಸಿಂಗ್ ಮಾಡಿಕೊಂಡು ಇದನ್ನ ಫುಲ್ಲು ಟೈಟ್ ಮಾಡ್ಕೋಬೇಕು. ಈ ಲಾಕಿಂಗ್ನ ಫುಲ್ ಟೈಟ್ ಮಾಡ್ಕೋಬೇಕು. ನಾನು ಫುಲ್ ಟೈಟ್ ಮಾಡ್ತಾಯಿದ್ದೀನಿ. ಫುಲ್ ಟೈಟ್ ಮಾಡಿ ಬಟ್ಟೆ ಕೂಡ ಟೈಟ್ ಮಾಡಬೇಕು. ಯಾಕಂದರೆ ಬಿಗಿನರ್ಸ್ಗೆ ಗೊತ್ತಿರಲ್ಲ ಅಲ್ವಾ ಬಟ್ಟೆ ಫಿಕ್ಸಿಂಗ್ ಯಾವ ಥರ ಮಾಡೋದು ಅಂತ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಗೊತ್ತಿರೋರು ಮಾಡ್ಕೊಳ್ಳಿ. ಬಟ್ಟೆ ಫಿಕ್ಸ್ ಮಾಡಾಯಿತು. ಬ್ಲ್ಯಾಕ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಯಾಕಂದರೆ ಯೆಲ್ಲೋ ಕಲರ್ಗೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಹೈಲೈಟಾಗಿ ಕಾಣಿಸುತ್ತೆ ಅಂತ ಬ್ಲ್ಯಾಕ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಕಲರ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಮಷಿನ್ಗೆ ದಾರ ಹಾಕೋದು ಯಾವ ಥರ ಅಂತ ನೋಡಿ. ಕಾ ಆ ವಿಡಿಯೋದಲ್ಲಿ ಕಾಣಿಸಿಲ್ಲ ಅಂತಂದರೆ ಈ ವಿಡಿಯೋದಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ. ಈ ಫಸ್ಟ್ನೇ ಹೋಲ್ಗೆ ಫಸ್ಟ್ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಇದ್ರ ಇದ್ರ ಸುತ್ತ ಸುತ್ತಬೇಕು. ನಾರ್ಮಲ್ ಮಿಷಿನ್ಗೆ ಯಾವ ಥರ ಸುತ್ತೀವೋ ಆ ಥರ ಈ ಸ್ಪ್ರಿಂಗ್ ಒಳಗಡೆ ಹಾಕಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟು. ಸ್ಪ್ರಿಂಗ್ ಒಳಗಡೆ ಹಾಕಿ ಈ ಹೋಲ್ಡರ್ ಇದೆಯಲ್ಲ, ಹೋಲ್ಡರ್ ಒಳಗಡೆನೂ ಹಾಕಬೇಕು. ಮತ್ತು ಇದ್ರೊಳಗಡೆ ಒಂದು ಹೋಲ್ ಒಳಗಡೆನೂ ಹಾಕಬೇಕು. ಮತ್ತು ಇಲ್ಲಿ ನೀಡಲ್ ಇರುತ್ತೆ, ಆ ನೀಡಲ್ ಒಳಗಡೆ ತೂರಿಸ್ಬೇಕು. ನೀಡಲ್ ಒಳಗಡೆ ತೂರಿಸ್ಬೇಕು. ನೆಕ್ಸ್ಟ್ ನಾನು ಬಾಬಿನ್ ಕೇಸ್ಗೆ ಯಾವ ಥರ ದಾರ ಹಾಕೋದು ಅಂತ ನಾನು ನಿಮಗೆ ತೋರಿಸಿದ್ದೀನಿ, ಈಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ, ಏನೋ ದಾರ ಲೂಸ್ ಆಗೋದು, ದಾರ ಟೈಟ್ ಆಗೋದು, ಇಲ್ಲ ಕೆಳಗಡೆ ಇರೋ ದಾರ ಮೇಲ್ಗಡೆ ಬರೋದು, ಅದನ್ನೆಲ್ಲ ಗಮನಿಸಿ ನಾನು ಯಾವ ಥರ ಸರಿಪಡಿಸ್ಕೋತೀನಿ ಅಂತ. ನೋಡಿ, ಬಾಬಿನ್ ಕೇಸ್ಗೆ ದಾರ ಹಾಕಿದ್ದೀನಿ. ಇಲ್ಲಿ ಬಾಬಿನ್ ಕೇಸ್ಗೆ ಬಾಬಿನ್ ಕೇಸ್ ಫಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟು ದಾರನ ಮೇಲ್ಗಡೆ ಎಳ್ಕೊತಾ ಇದ್ದೀನಿ. ಏಕೆಂದರೆ ಇವಾಗ ನಾನು ಸ್ವಲ್ಪ ಲೈವಾಗಿ ತೋರಿಸೋದ್ರಿಂದ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ದಾರ ಸಿಕ್ಕೊಂಡ್ರೆ ಯಾವ ಥರ ಮಾಡೋದು, ಮತ್ತು ರಿಂಗು ತಡ ತಗ್ಲಾಕೊಂಡ್ರೆ ಯಾವ ಥರ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಇವಾಗ ಫಸ್ಟು ನಾನು ಝೀರೋಯಿಂದ ಶುರು ಮಾಡ್ತೀನಿ. ನಿನ್ನೆ ಕೂಡ ನಾನು ಝೀರೋಯಿಂದನೇ ಶುರು ಮಾಡಿದ್ದಿದ್ದು.
ಮಷಿನ್ ಸ್ಟಾರ್ಟ್ ಮಾಡಿರಲಿಲ್ಲ, ಸ್ಟಾರ್ಟ್ ಮಾಡೋದು ಯಾವ ಥರ ಅಂತ ತೋರಿಸಿದ್ದೀನಿ ನಾನು ನಿಮಗೆ. ಮಷಿನ್ ಸ್ಟಾರ್ಟ್ ಆಯಿತು. Next first start machine start ಮಾಡಿದಕ್ಕೆ ವೀಲ್ನ ಒಂದು ಸರಿ ರೊಟೇಟ್ ಮಾಡ್ಕೋಬೇಕು. ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಾನು ಜೀರೋ ಸಿ ನೋಡಿ ರಿಂಗು ರಿಂಗು ನೋಡಿ ಇಲ್ಲಿ ಹೋಗಿ ತಗಲಾಕೋತಾ ಇದೆ ರಿಂಗು. ನಾನು ಇಲ್ಲಿಂದ ಶುರು ಮಾಡೋಣ. ಇವಾಗ ನೀವು ಬ್ಲೌಸ್ಗೂ ಅಷ್ಟೇ ಇಲ್ಲಿಂದ ಡಿಸೈನ ಶುರು ಮಾಡ್ತಾಯಿದ್ದೀರಿ ಅಂತ ಅಂದಾಗ ಈ ಥರ ರಿಂಗ್ ಹೋಗಿ ಬಾಡಿಗೆ ತಗಲಾಕೊಳ್ಳುತ್ತೆ. ಆವಾಗ ನೀವು ಯಾವ ಥರ ಫಿನಿಶಿಂಗ್ ಕೊಡೋದು ಅಂತ ನಿಮಗೆ ಗೊತ್ತಾಗಲ್ಲ ಅಲ್ವಾ? ಅದನ್ನು ಇವಾಗ ಹೇಳ್ಕೊಡ್ತೀನಿ ನೋಡಿ, ಡೈರೆಕ್ಷನಲ್ಲಿ ಹೇಳ್ಕೊಡ್ತೀನಿ ಯಾವ ಥರ ಅದನ್ನು ಸರಿಪಡಿಸ್ಕೊಳ್ಳೋದು ಅಂತ. ಈ ಥರ ರಿಂಗ್ ಹೋಗಿ ತಗಲಾಕೊಂಡಾಗ ನಾವೇನು ಮಾಡಬೇಕಂದ್ರೆ ಈ ಥರ ಈ ಥರ ರಿಂಗ್ ಹೋಗಿ ತಗಲಾಕೊಂಡಾಗ ನಾವೇನು ಮಾಡಬೇಕಂದ್ರೆ ನಾವು ಈ ರಿಂಗ್ ಡೈರೆಕ್ಷನ್ನ ಚೇಂಜ್ ಮಾಡಬೇಕಾಗುತ್ತೆ. ಚೇಂಜ್ ಮಾಡಿಕೊಂಡು ಆ ರಿಂಗ್ ಡೈರೆಕ್ಷನ್ ನಾವು ಯಾವ ಥರ ಚೇಂಜ್ ಮಾಡಿರ್ತೀವೋ ಅಲ್ಲಿ ಯಾವ ಥರ ಡಿಸೈನ್ ಇರುತ್ತೋ ಆ ಥರ ಡಿಸೈನ್ನ ನಾವು ಫಿಲ್ ಮಾಡ್ಕೊಬರ್ಬೇಕಾಗುತ್ತೆ. ನೋಡಿ, ಈ ಸೈಡಿಂದ ನಾನು ಮಾಡೋಕ್ಕೆ ಹೋದೆ, ಈ ಸೈಡಿಂದ ಮಾಡೋಕೆ ಹೋದಕ್ಕೆ ರಿಂಗ್ ಹೋಗಿ ಮಷಿನ್ ತಗಲಾಕೋತು. ಆವಾಗ ನಾನೇನು ಮಾಡಿದೆ, ಈ ಸೈಡಿಂದ ಮಾಡಿಕೊಂಡ್ರೆ ಈ ಥರ ಡೈರೆಕ್ಷನಲ್ಲಿ ಇಟ್ಕೊಂಡ್ರೆ ಇಲ್ಲಿ ರಿಂಗ್ ಸ್ಪೇಸ್ ಬಂತು. ಆವಾಗ ನಾವೇನು ಮಾಡ್ತೀವಿ, ಈ ಕಡೆಯಿಂದ ಇವಾಗ ನೀವು ಯಾವ್ದಾದ್ರು ಡಿಸೈನ್ ಡ್ರಾ ಮಾಡಿದ್ರಿ ಅಂತಂದರೆ ಈ ಕಡೆಯಿಂದನೇ ಫಿಲ್ ಮಾಡ್ಕೊಬಂದರೆ ಏನು ತಪ್ಪಾಗಲ್ಲ. ನಾವು ಒಂದೇ ಡೈರೆಕ್ಷನ್ ಮಾಡಬೇಕು ಅನ್ನೋದು ತಪ್ಪು. ನಾವು ಯಾವ ಡೈರೆಕ್ಷನಲ್ಲಾದರೂ ಡಿಸೈನ್ನ ಮಾಡ್ಬೋದು. ಆಮೇಲೆ ಇದು ಇವಾಗ ಈ ಕಡೆ ಡೈರೆಕ್ಷನಲ್ಲಿ ಆಗ್ತಾಯಿಲ್ಲ ತಡೀರಿ ಡಿಸೈನ್ ಅಂದ್ಬಿಟ್ಟು ರಿಂಗ್ನ ಬಿಚ್ಚೋದು, ಮತ್ತು ಅದಕ್ಕೆ ಸೂಟ್ ಆಗೋ ಥರ ರಿಂಗ್ನ ಫಿಕ್ಸ್ ಮಾಡೋದು, ಅದೆಲ್ಲ ಮಾಡಿದ್ರೆ ಏನಾಗುತ್ತೆ, ಬಟ್ಟೆ ಒಂದು ಸರಿ ಫಿಕ್ಸ್ ಮಾಡಿದಾಗ ನೀಟಾಗಿರುತ್ತೆ. ಮ ಪದೇ ಪದೇ ಕಳೆಯೋದು ಹಾಕೋದು ಕಳೆಯೋದು ಹಾಕ್ತಾ ಅದು ಮಾಡಿದ್ರೆ ರಿಂಕಲ್ಸ್ ಫಾರ್ಮೇಟ್ ಆಗುತ್ತೆ. ಮತ್ತು ಕೆಳಗಡೆ ನಾವು ಕ್ಯಾನ್ವಾಸ್ ಪೇಪರ್ ಬೇರೆ ಹಾಕ್ಕೊಂಡಿರ್ತೀವಿ ಬ್ಲೌಸ್ಗೆ, ಆ ಕ್ಯಾನ್ವಾಸ್ ಪೇಪರು ರಗ್ ಥರ ಆಗ್ಬಿಟ್ಟಿರುತ್ತೆ, ಅದು ನೀಟಾಗಿ ಬಟ್ಟೆ ಯಾವಾಗ ಕೂರದೆ ಹೋಗುತ್ತೆ. ನಾವು ಡಿಸೈನ್ ಮಾಡಿದಾಗ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಇದು ಒಂದು finishing very very important points. ಇದನ್ನು ಗ್ಯಾಪ್ನದಲ್ಲಿ ಇಟ್ಕೊಳ್ಳಿ. ಈ ರಿಂಗ್ ಹೋಗಿ ಮಿಷಿನ್ ತಗಲಾಕೊಂಡಾಗ ಡೈರೆಕ್ಷನ್ನ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ ರಿಂಗ್ದ. ನೋಡಿ, ಇವಾಗ ನಾನು ಝೀರೋ ಸ್ಟಿಚ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟು ಸ್ಪೇಸ್ ಬಂತು. ನಾನು ಡೈರೆಕ್ಷನ್ ಚೇಂಜ್ ಮಾಡಿದ್ದಕ್ಕೆ ಇಷ್ಟು ಸ್ಪೇಸ್ ಬಂತು. ನೋಡಿ, ಅದೇ ಡೈರೆಕ್ಷನಲ್ಲಿ ಅದೇ ಲೈನಲ್ಲಿ ನಾನು ಒಂದು ಸ್ಟ್ರೈಟ್ ಲೈನ ಹಾಕ್ತಾಯಿದ್ದೀನಿ ಝೀರೋದು. ನಾನು ಮ ಪೇಪರ್ ಮೇಲೆ ಏನು ಮಾಡಿ ತೋರಿಸಿದ್ನೋ ಅದನ್ನೇ ಬಟ್ಟೆ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದನ್ನೇ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಓಕೆನಾ? ನೋಡಿ, ಇವಾಗ ನಾನು ಸ್ಟೇ ಸ್ಟ್ರೈಟ್ ಡೈರೆಕ್ಟು ಝೀರೋ ಸ್ಟಿಚ್ನ ಹಾಕ್ಕೊಂಡೆ. ಝೀರೋ ಸ್ಟಿಚ್ ಅಂದರೆ ಝೀರೋದಲ್ಲೇ ಮಿಷಿನ್ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಸಿಂಗಲ್ ಲೈನ್ ನಿಮ್ಗೆ ಕಾಣಿಸ್ತಾ ಇರ್ಬೋದು ವೀಡಿಯೋದಲ್ಲಿ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ಈತಾಯಿತು. ಇವಾಗ ನೆಕ್ಸ್ಟು ನಾನು ಝೀರೋಯಿಂದ ಕರ್ವ್ ಶೇಪು ಝೀರೋದಲ್ಲಿ ಒಂದು ಕರ್ವ್ ಶೇಪ್ ಫಾರ್ಮೇಟ್ ಮಾಡಿದ್ದೆ, ಅದನ್ನು ಫಾರ್ಮೇಟ್ ಮಾಡ್ತೀನಿ ನೋಡ್ಕೊಳ್ಳಿ ಯಾವ ಥರ ಅಂತ. ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾನು ಡ್ರಾ ಮಾಡ್ಕೊಳ್ದೇ ಹಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಪ್ರಾಕ್ಟೀಸ್ ಇದೆ, ಮಷೀನಲ್ಲಿ ಸ್ವಲ್ಪ ನನಗೆ ಪ್ರಾಕ್ಟೀಸ್ ಇದೆ, ಅದಕ್ಕೆ ನಾನು ಡ್ರಾ ಮಾಡ್ಕೊಳ್ದೆ ಅದೇ ಥರನೇ ಮಾಡ್ತಾಯಿದ್ದೀನಿ. ನೀವು ಡ್ರಾ ಪ್ರಾಕ್ಟೀಸ್ ಇಲ್ಲದೆ ಇರೋರು ಡ್ರಾ ಮಾಡಿಕೊಂಡು ಮಾಡಬೇಕಾಗುತ್ತೆ, ಯಾಕಂದರೆ ನಿಮಗೆ ಪ್ರಾಕ್ಟೀಸಿಂಗ್ ಬೇಕಾಗುತ್ತೆ. ನೋಡ್ತೀನಿ ನಾನು ನಾಳೆ ವೀಡಿಯೋದಲ್ಲಿ ನಾನು ಒಂದು ಶಾರ್ಟ್ ವೀಡಿಯೋನ ಹಾಕಿದ್ದೀನಿ, ಈ ಥರ ಡಿಸೈನ್ಸ್ನ ಯಾರಾದರೂ ಪ್ರಾಕ್ಟೀಸ್ ಮಾಡಿ ನನಗೆ ವಾಟ್ಸಪ್ ನಂಬರಲ್ಲಿ ಕಳಿಸಿ ಪ್ರಾಕ್ಟೀಸ್ ಮಾಡಿರೋದನ್ನ ಅಂತ. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಂತ ನನಗೆ ಗೊತ್ತಾಗುತ್ತೆ. ವಾಟ್ಸಪ್ಪಲ್ಲಿ ಇಮೇಜ್ ಕಳಿಸಿದಾಗ ನಾನು ಅದರಲ್ಲಿ ನೋಡಿಬಿಟ್ಟು ಸಾವಿರಾರು ರೂಪಾಯಿ ಕೊಟ್ಟು machine embroidery ಹೇಳ್ಕೊಡ್ತಾ ಇಲ್ಲ ಸರಿಯಾಗಿ ಅಂತ ಅನ್ನೋರು ನಮ್ಮ ವೀಡಿಯೋನ ದಯವಿಟ್ಟು ನೋಡಿ. ನೀವು ನಾನು ಇಷ್ಟು ಬ್ಯುಸಿ ಇದ್ರೂ ಕಸ್ಟಮರ್ ಬಟ್ಟೆ ಎಲ್ಲ ಹೊಲಿತಿದ್ರು ಕೂಡ ನಾನು ನಿಮಗೆ ವಾಟ್ಸಪ್ಪಲ್ಲಿ ಇಮೇಜ್ ಕಳಿಸಿ ಪ್ರಾಕ್ಟೀಸ್ ಮಾಡಿ ಅನ್ನೋ ಒಂದು ಚಾಯ್ಸ್ನ ಕೊಡ್ತಾಯಿದ್ದೀನಿ. ಯಾಕಂತಂದರೆ ನಮ್ಮ ಥರ ಸಫರ್ ಯಾರೂ ಪಡಬಾರ್ದು. ನಾವು ಒಂದು ಹಳ್ಳೀಲಿ ಇದ್ಕೊಂಡು ಎಷ್ಟು ಕಷ್ಟಪಟ್ಟಿರಬೇಕು ಅಂತ ಹೇಳ್ ತಿಳ್ಕೊಳ್ಳಿ. ಸಿಟಿಲಿದ್ದೆ ಏನೂ ಯಾರು ಹೇಳ್ಕೊಡೋರಿಲ್ಲ ಇರಲ್ಲ, ಹಳ್ಳೀಲಿ ಇದ್ಕೊಂಡು ನಾವು ಎಷ್ಟು ಎಫರ್ಟ್ ಹಾಕಿರ್ತೀವಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನೋಡಿ ಇವಾಗ ಕರ್ವ್ ಶೇಪ್ ಆಯಿತು, ಕರ್ವ್ ಶೇಪು ಫಿನಿಶ್ ಮಾಡಿದೆ. ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ಅಲ್ಲಲ್ಲೇ ಕಟ್ ಮಾಡ್ತಾ ಇರಬೇಕು, ಆವಾಗ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಕರ್ವ್ ಶೇಪ್ ನಾನು ಕೊಟ್ಟಿದ್ದೀನಿ, ಇದು ಒಂದು ಕರ್ವ್ ಶೇಪ್ ನಾನು ಫಾರ್ಮೇಟ್ ಮಾಡಿದೆ. ನೋಡ್ಕೊಳ್ಳಿ, ನಾನು ಇದು ಲಿವರು, ಈ ಲಿವರ್ ಅಡ್ಜಸ್ಟ್ ಮಾಡೋದನ್ನ ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರಬೇಕು. ಯಾಕಂದರೆ ನಾನು ವೀಡಿಯೋನ ಕೊಲೇಜ್ ಮಾಡಿ ಹಾಕೋಣ ಅಂತಂದರೆ ಸಪ್ರೇಟ್ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋರು ಸಪೋರ್ಟ್ ಯಾರೂ ಇಲ್ಲ. ಈ ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರ್ಸೋಕ್ಕಾಗಲ್ಲ. ಯಾರಾದರೂ ಸಪೋರ್ಟ್ ತೊಗೊಂಡು ಸ್ವಲ್ಪ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆದರೆ ಬೇಸಿಕ್ ಆಗಿರೋರು, ಏನು ತಿಳ್ಕೊಳ್ದೇ ಇರೋರು ನಾನು ಮಾಡ್ತಾ ಇರೋದನ್ನೇ ನೋಡಿ ಕಲೀರಿ. ಆಮೇಲೆ ಎಲ್ಲ ತಿಳಿಸ್ಕೊಡಿ ಎಲ್ಲ ತಿಳಿಸ್ಕೊಡಿ ಅಂತ ಕೇಳ್ತೀರಾ, ನಮಗೆ ನಿಮ್ಮ ಉತ್ಸಾಹ ಅಷ್ಟು ಅರ್ಥ ಆಗುತ್ತೆ ನನಗೆ. ಆದರೆ ಒಂದೊಂದು ವೀಡಿಯೋದಲ್ಲಿ ನಾನು ಒಂದೊಂದು ವಿಷಯನ ತಿಳಿಸ್ಕೊಡೋಕ್ಕಾಗೋದು, ಒಂದೇ ವಿಡಿಯೋದಲ್ಲಿ ಎಲ್ಲ ವಿಷಯನೂ ತಿಳಿಸ್ಕೊಡೋಕ್ಕಾಗಲ್ಲ. ಅದಕ್ಕೆ ವೇಟ್ ಮಾಡಿ ನಾನು ಹೇಳ್ಕೊಡೋ ವಿಷಯನ ಅರ್ಥ ಮಾಡಿಕೊಂಡು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ನೋಡಿ ಇವಾಗ ನಾನು ಝೀರೋಯಿಂದ ಒನ್ಗೆ ನಿಲ್ಲಿಸ್ತಾ ಇದ್ದೀನಿ. ಒನ್ಗೆ ನಿಲ್ಲಿಸ್ಬಿಟ್ಟು ಇಲ್ಲೊಂದು ನಟ್ಟಿ ನಟ್ಟಿರುತ್ತೆ ಇದು, ಇದನ್ನು ಟೈಟ್ ಮಾಡ್ತಾಯಿದ್ದೀನಿ. ಝೀರೋಯಿಂದ ಒನ್ ನಿಲ್ಲಿಸಿದ್ದೀನಿ, ಈ ನಟ್ಟನ್ನು ಟೈಟ್ ಮಾಡ್ತಾಯಿದ್ದೀನಿ. ಓಕೆನಾ, ಟೈಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಾರ ಚಿಕ್ಕ ಇತ್ತು, ಅದಕ್ಕೆ ಉದ್ದ ಬಿಟ್ಕೋತಾ ಇದ್ದೀನಿ. ನೋಡ್ಕೊಳ್ಳಿ ಇವಾಗ ಝೀರೋಯಿಂದ ಒನ್ಗೆ ಎಷ್ಟು ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮುಂದೆ ನಾನು ಕಂಟಿನ್ಯೂ ಮಾಡ್ತೀನಿ ನಿನ್ನೆ ವಿಡಿಯೋದು. ಅದೇ ವಾಟ್ಸಪ್ಪಲ್ಲಿ ನೀವು ಕಳಿಸಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಸಾವಿರಾರು ರೂಪಾಯಿ ದುಡ್ಡನ್ನ ವೇಸ್ಟ್ ಮಾಡೋ ಬದಲು ನಾವು ಬಡವ್ರಿಗೆ, ನಮ್ಮಂಥ ಮಧ್ಯವರ್ತಿಗಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋನ ಬಿಡ್ತಾಯಿದ್ದೀವಿ. ಯಾಕಂತಂದರೆ ನಾವು ಹಳ್ಳೀಲಿ ಇದ್ಕೊಂಡು ಅಷ್ಟೆಲ್ಲ ಸಾಹಸ ಮಾಡ್ತಾಯಿದ್ದೀವಿ ಅಂತ ಅರ್ಥ. ಯಾಕಂದರೆ ಸಿಟಿಗೆ ಹೋಗಿ ಕಲಿಯೋಕ್ಕೆ ಇಲ್ಲಿ ಯಾರೂ ಹೇಳ್ಕೊಡಲ್ಲ, ಇಲ್ಲಿಂದ ತುಂಬ ದೂರ ಆಗುತ್ತೆ. ಮನೇಲಿ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ನಾವು ಕಲಿಬೇಕು. ಅದಕ್ಕೆ ನಾವು ಮನೇಲೇ ಇದ್ಕೊಂಡು ನಮ್ಮಂಥ ಮಕ್ಕಳು ಇರೋರು, ಹೆಂಗ್ಸ್ ಹೆಣ್ಮಕ್ಳುಗಳು ಕಲಿಬೇಕು ಅನ್ನೋದೇ ನಮ್ಮ ಉತ್ಸಾಹ ಅಷ್ಟೇ. ಅದಕ್ಕೋಸ್ಕರ ಈ ಎಫರ್ಟ್ ಹಾಕ್ತಾ ಇರೋದು. ನಾವು ಎಫರ್ಟ್ ಹಾಕಿ ನಿಮ್ಗೆ ವಿಡಿಯೋ ಹೇಳ್ಕೊಟ್ಟಿದ ತಕ್ಕನಂಗೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಮ್ಗೊಂದು ಖುಷಿ ಸಿಗುತ್ತೆ. ದಯವಿಟ್ಟು ವಾಟ್ಸಪ್ಪಲ್ಲಿ ಪ್ರಾಕ್ಟೀಸ್ ಮಾಡಿರೋದನ್ನ, ಏನು ಪ್ರಾಕ್ಟೀಸ್ ಮಾಡಿದ್ದೀರೋ ಅದನ್ನೇ ಫೋಟೋಸ್ನ ಕಳಿಸಿ. ನಾನು ನಿಮಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ರಿಪ್ಲೈ ಕೊಡ್ತೀನಿ. ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೀನಿ. ನಾನು ಉಬ್ಬಿಸೋದು ಆ ಥರ ಎಲ್ಲ ಮಾಡಲ್ಲ, ಯಾಕಂತಂದರೆ ನೀವು ಕಲಿಬೇಕು ತುಂಬ ಚೆನ್ನಾಗಿ ಅನ್ನೋ ಉತ್ಸಾಹದಿಂದ. ದಯವಿಟ್ಟು ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ. ಡೈಲಿ ಒಂದೊಂದು ಶಾರ್ಟ್ ವಿಡಿಯೋದಲ್ಲಿ ಒಂದೊಂದು ಇಮೇಜ್ನ ಕಳಿಸ್ತೀನಿ. ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನೀವು ಎಂಬ್ರಾಯ್ಡ್ರಿ ಕಲಿತೇ ಕಲಿತೀರಾ, ದುಡ್ಡನ್ನ ಸಂಪಾದನೆ ಮಾಡೇ ಮಾಡ್ತೀರಾ, ಜೀವನನ ಸಾಗಿಸ್ತೀರಾ ಅನ್ನೋದು ಭರವಸೆನ ನಾನು ಕೊಡಬಲ್ಲೆ. ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಯಾವ ಕಾರಣಕ್ಕೂ ಬರಲ್ಲ. ಇವಾಗ ಜೀರೋ ಟು ಒನ್ ನಂಬರ್ದು ಸ್ಟಿಚ್ಚು. ನಾನು ಯಾವುದೇ ಥರದ ಲೆಗ್ ಮೂಮೆಂಟ್ ಮಾಡ್ತಾಯಿಲ್ಲ ಇದನ್ನ ಮಾಡೋಕ್ಕೆ. ಓನ್ಲಿ ಲಿವರ್ ಫಿಕ್ಸ್ ಮಾಡೋದು, ಅದನ್ನು ಫಿಲ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಜೀರೋ ಟು ಒನ್ ಆಯಿತು ನೋಡಿ, zero to one zero to one stitch filling ಆಯಿತು. ಇವಾಗ ಜೀರೋ ಟು ಟೂ ಫಿಕ್ ಫಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಜೀರೋ ಟು ಟೂ ಫಿಕ್ಸ್ ಮಾಡ್ತಾಯಿದ್ದೀನಿ. Zero to two, zero to one, zero to two, zero to five, zero to more five ಅದೆಲ್ಲ ಸೇಮ್ ಸ್ಟಿಚಸ್ಸೇನೆ. ಆದರೆ ಏನಾಗಿರುತ್ತೆ ಅಂದರೆ ಫಿ ವಿಡ್ತ್ ಅಗಲ ಬಂದಿರುತ್ತೆ. ವಿಡ್ತ್ ಅಗಲ ಬಂದಿರೋದ್ರಿಂದ ಅದೇನಾಗಿರುತ್ತೆ ಅಂದರೆ ಏನಪ್ಪ, ಅದು ನಮಗೆ ಡಿಸೈನ್ ಒಂದೊಂದು ಒಂದೊಂದು ಶೇಪ್ ಇರುತ್ತೆ, ಅದನ್ನೆಲ್ಲ ಫಿಲ್ ಮಾಡೋಕ್ಕೆ ನಮಗೆ ಯೂಸ್ ಆಗುತ್ತೆ. ಈ ಸ್ಟ್ರೈಟ್ ಲೈನ್ ಸ್ಟಿಚ್ಚು ನೀವು ಕಲ್ತ್ರಿ ಅಂತಂದರೆ, ಈ ಫಿಲ್ಲಿಂಗ್ ಸ್ಟಿಚ್ನ ನೀವು ಕಲ್ತ್ರಿ ಅಂತಂದರೆ ನೀವು ಈಸಿಯಾಗಿ ಏನಪ್ಪ ಎಂಬ್ರಾಯ್ಡ್ರಿನ ಮಾಡೋದನ್ನ ಕಲಿಬೋದು. ನಾನು ಮೆಷಿನ ಫಾಸ್ಟ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ನನ್ನ ಹತ್ರ ಇರೋದು ಮೊಬೈಲು, ವೈಫೈ ಇಲ್ಲ, ನಾನು ಇನ್ನೂ ವೈಫೈ ತಗೊಂಡಿಲ್ಲ. ಅದರಿಂದ ಅಷ್ಟು ಮಿನಿಟ್ ವೀಡಿಯೋ ರನ್ನಿಂಗ್ ಆಗಬೇಕಂದ್ರೆ ತ್ರೀ ಡೇಸ್ ಫೋರ್ ಡೇಸ್ ಆಗಿಬಿಡುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಮಿಷಿನ್ ಫಾಸ್ಟ್ ಮಾಡ್ತಾಯಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ದಯವಿಟ್ಟು ನಾನು ಎಲ್ಲರಿಗೂ ಕೇಳೋದೇನೆಂದರೆ, ದಯವಿಟ್ಟು ಇಷ್ಟು ಕಷ್ಟಪಟ್ಟು ನಾನು ನಿಮ್ಗೆ ವೀಡಿಯೋ ಎಡಿಟ್ ಮಾಡಿ ಸೆಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಪ್ರಾಕ್ಟೀಸ್ ಮಾಡೇಬೇಕು, ನಮ್ಗೆ ವಾಟ್ಸಪ್ಪಲ್ಲಿ ಕಳಿಸೇಬೇಕು ನೀವು ಪ್ರಾಕ್ಟೀಸ್ ಮಾಡಿರೋದನ್ನ. ಈಗ ನೀವು ಪ್ರಾಕ್ಟೀಸ್ ಮಾಡಿರೋದನ್ನ ಕಳಿಸಿದ್ರೆ ನಮ್ಗೆ ಯಾವುದೇ ಥರ ಅನುಕೂಲ ಏನಂತ ಏನಿಲ್ಲ. ಆದರೆ ನಮ್ಮಂಥ ಬಡವರು ನಾವು ಈ ಕಷ್ಟಪಟ್ಟಿರೋದನ್ನ ನಾವು ನೆನೆಸ್ಕೊಂಡ್ರೆ ಅಷ್ಟು ಬೇಜಾರಾಗ್ತಾ ಇರುತ್ತೆ. ಯಾರು ಹೇಳ್ಕೊಡೋರಿರಲ್ಲ. ಈ ಹಳ್ಳೀಲಿ ಇದ್ಕೊಂಡು ಮನೇಲಿ ಒಂದು ಫೋನಲ್ಲಿ ವೀಡಿಯೋ ನೋಡಿ ಕಲಿಬೇಕು. ಅದು ಒಂದು ವೀಡಿಯೋ ನೋಡಿದ್ರೆ ಆಗಲ್ಲ, ಹಲವಾರು ವೀಡಿಯೋ ನೋಡಿ ವಿಷಯಗಳನ್ನ ತಿಳ್ಕೊಂಡು ಕಲಿಬೇಕು. ಆ ಹಲ್ವಾರು ವೀಡಿಯೋಗಳನ್ನ ತಿಳಿ ವಿಷಯಗಳನ್ನ ತಿಳ್ಕೊಂಡಿರೋದನ್ನ ನಾನು ನಿಮ್ಗೆ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಅಂತಂದರೆ ನಾವು ಎಷ್ಟು ಕಷ್ಟಪಟ್ಟಿರಬೇಡ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಒಂಬತ್ತು ವರ್ಷದ ಫಲನ ನೀವು ಮಿಸ್ ವ್ಯರ್ಥ ಮಾಡಬೇಡಿ. ಒನ್ ಮಿನಿಟ್ ಕೂಡ ಇಂಪಾರ್ಟೆಂಟು. ಟೈಮ್ ವೇಸ್ಟ್ ಮಾಡ್ದಂಗೆ ಪ್ರಾಕ್ಟೀಸ್ ಮಾಡಿ. ದಯವಿಟ್ಟು ನಮ್ಮ ವಾಟ್ಸಪ್ ನಂಬರಲ್ಲಿ ಸೆಂಡ್ ಮಾಡಿ ಅಂತ ನಾನು ನಿಮ್ಮನ್ನ ಕೇಳ್ಕೊತೀನಿ. ಯಾರು ಕೂಡ ಇಷ್ಟು ಸಪೋರ್ಟ್ ನಿಮ್ಗೆ ಕೊಡಲ್ಲ, ನಮ್ಮ ವ್ಯೂವರ್ಸ್ಗೋಸ್ಕರ ನಾನು ಇಷ್ಟು ಸಪೋರ್ಟ್ನ ಕೊಡ್ತಾಯಿದ್ದೀನಿ. ಇದು zero to two stitch practice ಆಯಿತು.
Zero to two stitch practice ಆಯಿತು. ನೆಕ್ಸ್ಟ್ ಜೀರೋ ಟು ತ್ರೀ ನಾನು ಯಾವುದೇ ಥರ ಲೆಗ್ ಮೂಮೆಂಟ್ ಮಾಡ್ತಾಯಿಲ್ಲ, ಓನ್ಲಿ ಫಿಕ್ಸಿಂಗ್ ಲಿವರ್ ಫಿಕ್ಸ್ ಮಾಡಿ ಪ್ರಾಕ್ಟೀಸ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇವಾಗ ಝೀರೋ ಟು ತ್ರೀ ಇಲ್ಲಿ ದಾರ ಕಳ್ಕೊಳ್ಳೋದೇ ಆಗಲಿ, ದಾರ ಮೇಲ್ಗಡೆ ಬರೋದೇ ಆಗಲಿ, ಕೆಳಗಡೆ ಇರೋ ದಾರ ಮೇಲ್ಗಡೆ ಬರೋದೇ ಆಗಲಿ, ಆ ಥರ ಎಲ್ಲ ಬರ್ತಾಯಿಲ್ಲ. ಯಾಕೆ ಬರ್ತಾಯಿಲ್ಲ ಅಂತಂದರೆ ನಾನು ಸಿಲ್ಕ್ ಥ್ರೆಡ್ಗೆ ಏನು ಬೇಕೋ, ಯಾವ ಥರ ಟೆನ್ಷನ್ ಅಡ್ಜಸ್ಟ್ ಮಾಡ್ಕೋಬೇಕೋ ಆ ಥರ ಟೆನ್ಷನ್ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಮತ್ತು ಜರಿ ಥ್ರೆಡ್ಗೆ ಯಾವ ಥರ ಟೆನ್ಷನ್ ಅಡ್ಜಸ್ಟ್ ಮಾಡ್ಕೋಬೇಕೋ ಆ ಥರ ನಾನು ಮಾಡಿ ಮಾಡಿದ್ದೀನಿ ಆಲ್ರೆಡಿ. ಅದಕ್ಕೇ ಅದು ಏನೂ ಬರ್ತಾಯಿಲ್ಲ. ಟೆನ್ಷನಲ್ಲಿ ಸ್ವಲ್ಪ ಲೂಸ್ ಆಗೋದು, ಸ್ವಲ್ಪ ಟೈಟ್ ಆಗೋದು ಆ ಥರ ಆಗಿದ್ದರೆ ಇವಾಗ ಸ್ವಲ್ಪ ಮೇ ಕೆಳಗಡೆ ಇರೋ ದಾರ ಮೇಲ್ಗಡೆ ಬರೋದು ಆ ಥರ ಆಗ್ತಾಯಿತ್ತು. ಮೇ ಮೆಥಡ್ ಒನ್ನು ನಾನು ನಿಮಗೆ ವೀಡಿಯೋದಲ್ಲಿ ತಿಳಿಸಿದ್ದೀನಿ ದಾರ ಯಾಕೆ ಪದೇ ಪದೇ ಕಟ್ಟಾಗುತ್ತೆ ಅಂತ. ನಾನು ಮೆಥಡ್ ಟೂಲಿ ದಾರ ಯಾಕೆ ಅದು ಸಿಕ್ಕೊಳ್ಳುತ್ತೆ ಅನ್ನೋದನ್ನ ಪೂರ್ತಿಯಾಗಿ ವೀಡಿಯೋ ಮಾಡಿ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ನಾನು ಹೇಳ್ತಾ ಇರೋದೇನೆಂದರೆ ಒಂದೊಂದೇ ವಿಡಿಯೋನ ದಯವಿಟ್ಟು ನೋಡಿ ಅಂತ, ಏನಪ್ಪ ನಾನು ಸೆಂಡ್ ಮಾಡೋವರೆಗೂ ವೇಟ್ ಮಾಡಿ ದಯವಿಟ್ಟು ನೋಡಿ ಅಂತ ಹೇಳ್ಕೊ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಇದಕ್ಕೆ ಯಾವುದೇ ಥರ ಕ್ಯಾನ್ವಾಸ್ ಪೇಪರ್ ಹಾಕ್ಕೊಂಡಿಲ್ಲ, ಯಾಕಂದರೆ ಪ್ರಾಕ್ಟೀಸ್ ಮಾಡೋರಿಗೆ ಕ್ಯಾನ್ವಾಸ್ ಪೇಪರೆಲ್ಲ ದಯವಿಟ್ಟು ಯೂಸ್ ಮಾಡಬೇಡಿ. ಬೇಸಿಕ್ ಸ್ಟಿಚಸ್ಗೆಲ್ಲ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಬೇಸಿಕ್ ಸ್ಟಿಚಸ್ ಹಾಕಿ ಆದಮೇಲೆ ಸ್ವಲ್ಪ ಕ್ಯಾನ್ವಾಸ್ ಪೇಪರ್ ಯೂಸರ್ ಟ್ರೈ ಟ್ರೈ ಮಾಡಿ. ಯಾಕಂದರೆ ಕ್ಯಾನ್ವಾಸ್ ಪೇಪರ್ ಮೀಟ್ರು ಹತ್ತು ರೂಪಾಯಿ, ಹತ್ತು ರೂಪಾಯಿ ಕೊಟ್ಟು ಒಂದು ಮೀಟ್ರು ತಂದು ಅದೆಲ್ಲ ದುಡ್ಡು ವೇಸ್ಟ್ ಮಾಡೋ ಬದಲು ದಯವಿಟ್ಟು ಕಾಟನ್ ಬಟ್ಟೆ ಈ ಥರ ಒಂದು ಕಾಟನ್ ಲೈನಿಂಗ್ ಬಟ್ಟೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ ಅಂತ ನಾನು ನಿಮ್ಗೆ ಹೇಳಬಲ್ಲೆ. ಒಂದು ಮೀಟ್ರ್ ಕ್ಯಾನ್ವಾಸ್ ಒಂದು ಮೀಟ್ರು ಲೈನಿಂಗ್ ಬಟ್ಟೆ ಮೂವತ್ತು ರೂಪಾಯಿ ಇದೆ. ಮೂವತ್ತು ರೂಪಾಯಿ ಕೊಟ್ಟು ತಂದರೆ ಅದರಲ್ಲಿ ಒಂದು ಸಾವಿರ ಡಿಸೈನ್ ಕಲಿಬೋದು. ನೋಡಿ, ಜೀರೋ ಟು ತ್ರೀ ಆಯಿತು. ನೆಕ್ಸ್ಟ್ ಇವಾಗ ಜೀರೋ ಟು ಫೋರ್ ತೋರಿಸ್ತೀನಿ. ಜೀರೋ ಟು ಫೋರ್ ಸ್ಟಿಚ್ಚು ಇನ್ನೂ ಮಂದವಾಗಿ, ಅಂದರೆ ಇನ್ನೂ ಮಂದವಾಗಿ ಥ್ರೆಡ್ನ ಕೊಡ್ಬೋದು. ಕ್ಯಾನ್ವಾಸ್ ಪೇಪರ್ ಹಾಕಿದ್ರೆ ಇನ್ನೂ ಮಂತ ಮಂದವಾಗಿ ಬರುತ್ತೆ, ಸ್ವಲ್ಪನೂ ಸ್ಪೇಸ್ ಕೂಡ ಬರಲ್ಲ ಥ್ರೆಡ್ ಮಧ್ಯ ಮಧ್ಯ. ಕ್ಯಾನ್ವಾಸ್ ಪೇಪರ್ ಹಾಕಿಲ್ಲ ಅಲ್ವಾ, ಸ್ವಲ್ಪ ನೀಡಲ್ಲಿ ಬೇಗ ಫಾಸ್ಟಾಗಿ ಮೂವ್ ಆಗುತ್ತೆ, ಅದು ಸ್ವಲ್ಪ ಹತ್ತತ್ರ ಬೀಳಲ್ಲ. ಇವಾಗ ಏನಿದ್ರು ನೀವು ಪ್ರಾಕ್ಟೀಸ್ ಮಾಡೋದನ್ನ ಮಾತ್ರ ಕಲೀರಿ. ತೆಳು ಆಯಿತು, ಥ್ರೆಡ್ಡು ಅದೆಲ್ಲ ಬೇಡ. ಒಂದು ನಿಮಗೆ ಫಸ್ಟ್ ಇವಾಗ ಪ್ರಾಕ್ಟೀಸ್ ಆಗಬೇಕು. ನಾನು ನಿಮ್ಗೆ ಯಾಕೆ ಮತ್ತೆ ತೋರಿಸ್ತಾ ಇದ್ದೀನಿ ಇದು ಅಂತಂದರೆ ಅದು ರಟ್ಟಿ ಮೇಲೆ ಕಾಣ್ ಕಾಣಿಲ್ಲ ಪಾಪ. ನಾನು ಎಲ್ ಇ ಡಿ ಲೈಟ್ನ ಆನ್ ಮಾಡ್ಕೊಬಿಟ್ಟಿದ್ದೆ, ಅದರಿಂದ ಸ್ವಲ್ಪ ಆ ಥರ ಆಗ್ಬಿಡ್ತು. ಸಾರಿ ಫಾರ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೀನಿ. ನಾನು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಸ್ವಲ್ಪ ಜನಕ್ಕೆ ಅದನ್ನು ನೋಡಿದ್ರು ಅರ್ಥ ಆಗಿಲ್ಲ ಅಂತಂದರೆ ನಮಗೆ ಬೇಜಾರಾಗ್ತಾಯಿದೆ. ನೋಡಿ, ಈ ಥರ ಜೀರೋ ಟು ಫೋರ್ ಸ್ಟಿಚ್ಚು. ಇದೇನಿದ್ರು ಲೆಗ್ ಮೂಮೆಂಟ್ ಇರಲ್ಲ, ಜಸ್ಟ್ ನಾವು ನನ್ನ ಕೈಲಿ ಯಾವ ಥರ ರಿಂಗ್ನ ತಳ್ತಾ ಇದ್ದೀನೋ ಆ ಥರ ನೀವು ತಳ್ಕೋಗೋದಷ್ಟೇ. ಜೀರೋ ಟು ಫೋರ್ ಆಯಿತು, ಜೀರೋ ಟು ಫೈವ್ ಈಗ ಜೀರೋ ಟು ಫೈವ್ ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಜೀರೋ ಟು ಫೈವ್ ಎಷ್ಟು ಅಗಲ ಬರ್ತಾಯಿದೆ ಅಂತ.
ಇದು ಝೀರೋ ಟು ಫೈವ್. ಇದೆಲ್ಲ ಮುಂದೆ ಬರುತ್ತೆ ವಿಡಿಯೋದಲ್ಲಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆದಷ್ಟು ನಿಮ್ಮ ಹತ್ರ ರಿಂಗ್ ಇಲ್ಲ, ತೊಗೊಳ್ಳಿಲ್ಲ, ಇನ್ನೂ ತೊಗೋಬೇಕು ಹೋಗಿ ಅನ್ನೋರು ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡೋದನ್ನ ಬಿಡಬೇಡಿ. ದಯವಿಟ್ಟು ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿ. ಮತ್ತು ಜಿಗ್ಜಾಗ್ ಮಿಷಿನ್ಗೂ ಮತ್ತು ರ್ಯಾಲ್ಸನ್ ಮಿಷಿನ್ಗೂ ಎಂಬ್ರಾಯ್ಡ್ರಿ ಮಾಡಿದ್ರೆ ಏನು ವ್ಯತ್ಯಾಸ ಇರುತ್ತೆ ಅಂತ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೆಲ್ಲ ವೀಡಿಯೋ ಮಾಡಬೇಕಂದ್ರೆ ತುಂಬ ಟೈಮ್ ತೊಗೊಳುತ್ತೆ. ಒಂದೊಂದೇ ವಿಡಿಯೋ ಅಪ್ಲೋಡ್ ಮಾಡಬೇಕು ನಾವು ಕೂಡ, ಎಲ್ಲನೂ ಒಂದೇ ಸರಿಗೆ ಮಾಡೋಕ್ಕಾಗಲ್ಲ. ಏಕೆಂದರೆ ಕಲಿಯೋ ಉತ್ಸಾಹ ಇರೋರಿಗೆ ಅನಿಸ್ತಾ ಇರುತ್ತೆ, ಅಯ್ಯೋ ಮೇಡಮ್ ಈ ವಿಡಿಯೋ ಬಿಟ್ರಾಗಲ್ವಾ, ಅಯ್ಯೋ ಮೇಡಮ್ ಆ ವಿಡಿಯೋ ಬಿಟ್ರಾಗಲ್ವಾ ಅಂತ. ಆದರೆ ನಾವು ಒಂದೊಂದೇ ವಿಡಿಯೋ ಬಿಡಬೇಕಾಗತ್ತೆ. ನೋಡಿ, ನಾನು ರಿಂಗನ್ನ ಯಾವ ಥರ ಮೂವ್ ಮಾಡ್ತಾಯಿದ್ದೀನಿ ಅಂತ ಕೈಯಲ್ಲಿ ನಾನು ಮೂವ್ ಮಾಡೋದೇ ನಿಮಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ಸ್ಲೋ ಆಗಿ ಮೂವ್ ಮಾಡಬೇಕು. ಆವಾಗ ಅಷ್ಟು ನೀರು ಹೆಂಗೆ ನಾವು ರಿಂಗ್ನ ಮೂವ್ ಮಾಡ್ತೀವೋ ಅಷ್ಟು ನೀಟಾಗಿ ಡಿಸೈನ್ ಬರುತ್ತೆ, ಇಲ್ಲದೇ ಇದ್ದರೆ ಡಿಸೈನ್ ಬರೋಲ್ಲ. ಅದಕ್ಕೆ ಸ್ವಲ್ಪ ಸ್ಲೋ ಆಗಿಯೇ ಡಿಸೈನ್ನ ಮೂವ್ ಮಾಡಿ. ಸ್ವಲ್ಪ ಒತ್ತಾಗಿ ಬಂದರೂ ಪರವಾಗಿಲ್ಲ ಡಿಸೈನು, ಆದರೆ ಫಿನಿಶಿಂಗ್ ಅಂತೂ ಹಾಳಾಗಬಾರ್ದು. ಕೈಲೇ ಥ್ರೆಡನ್ನು ನಾನು ಕಟ್ ಮಾಡ್ತೀನಿ, ಯಾಕಂದರೆ ನನಗೆ ಪ್ರಾಕ್ಟೀಸ್ ಆಗಿದೆ ಆ ಥರ. ಅದರಿಂದ ನಾನು ಕೈಲೇ ಥ್ರೆಡ್ನ ಕಟ್ ಮಾಡ್ತೀನಿ. ಸ್ವಲ್ಪ ಥ್ರೆಡ್ ಕಟ್ಟಾಯಿತು. ಈಗ ಝೀರೋ ಟು ಫೈವ್ ಮೂರು ಫೈವ್ಗಿಂತ ಕೆ ಫುಲ್ಲು ಕೆಳಗಡೆ ಲಿವರ್ಗೆ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಅದೆಷ್ಟು ಅಗಲ ಬರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಅದು ತುಂಬಾ ಅಗಲ ಬರುತ್ತೆ ನೋಡಿ, ಎಷ್ಟು ಅಗಲ ಬರ್ತಾಯಿದೆ ಅಂತ. ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈ ಥರ ದಯವಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಕ್ಟೀಸ್ ಇಲ್ಲದೆ ಯಾವ ಕಾರಣಕ್ಕೂ ಯಾವುದು ಬರಲ್ಲ. ವರ್ಕ್ is man perfect ಅಂತ ಹೇಳ್ತಾರೆ. ಅದಕ್ಕೆ ನೀವು ಪ್ರಾಕ್ಟೀಸ್ ಮಾಡಿ ದಯವಿಟ್ಟು. ನಾನಷ್ಟೇ ಈ ಥರ ಡಿಸೈನ್ನ ನಾವು ಜಿಗ್ ನಾನು ಜಿಗ್ಜಾಗ್ ಮಿಷಿನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾಗ ತುಂಬಾ ಮಷಿನ್ ಸೌಂಡ್ ಬರ್ತಾಯಿತ್ತು. ಮಷಿನ್ ಸೌಂಡ್ ಬಂದರೂ ಕೂಡ ಅದಕ್ಕೆ ಒಂದು ಟೆಕ್ನಿಕ್ ಇದೆ, ಒಂದು ಟಿಪ್ ಇದೆ. ಆ ಟಿಪ್ಪನ್ನು ನಾನು ನಿಮಗೆ ವಿಡಿಯೋದಲ್ಲಿ ಸೆಂಡ್ ಮಾಡ್ತೀನಿ. ದಯವಿಟ್ಟು ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ನೀವು ತಲೆ ಒಳಗಡೆ ಹಾಕೋಬೇಡಿ. ದಯವಿಟ್ಟು ನೀವು ಪ್ರಾಕ್ಟೀಸ್ ಮಾಡೋದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಇಡಿ. ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನೀವು ಪರ್ಫೆಕ್ಟ್ ಆಗ್ತೀರಾ. ಎಂಬ್ರಾಯ್ಡ್ರಿ ಮಾಡೋದನ್ನ ಕಲಿತೀರಾ. ಎಂಬ್ರಾಯ್ಡ್ರಿ ಮಾಡೋದು ಏನು ಅಷ್ಟು ಕಷ್ಟನೇ ಇಲ್ಲ, ಈಸಿ. ಆದರೆ ರಿಂಗನ್ನ ಯಾವ ಥರ ನಾವು ಮೂವ್ ಮಾಡೋದು ಅನ್ನೋದೊಂದು ಕಲಿಬೇಕು. ಮಷಿನ್ ಆಪ್ರೇಟ್ ಮಾಡೋದು ಯಾವ ಥರ ಅಂತ ಒಂದು ಕಲಿಬೇಕು. ಫಸ್ಟ್ ಈ ಥ್ರೆಡ್ ಈ ಸ್ಟಿಚಸ್ನ ಫಸ್ಟ್ ಕಲ್ತ್ಬಿಡಿ, ಝೀರೋ ಟು ಫೈವ್ ಮೂರು ಸ್ಟಿಚಸ್ನ. ಆಮೇಲೆ ನೆಕ್ಸ್ಟ್ ನಾನು ಒಂದೆರಡು ಮೂರು ಮೂರು ಡಿಸೈನ್ ತೋರಿಸ್ತೀನಿ ನಾನು ನಿಮಗೆ. ಆ ಮೂರು ಡಿಸೈನ ಪ್ರಾಕ್ಟೀಸ್ ಮಾಡಿ.
ಇವಾಗ ನಾನು ಯಾವುದೇ ಥರದ ಲಿವರ್ನ ಅಡ್ಜಸ್ಟ್ ಮಾಡ್ಕೋತಾ ಇಲ್ಲ, ಯಾವುದೇ ಥರದ ಲಿವರ್ನ ಅಡ್ಜಸ್ಟ್ ಅಂದರೆ ಫಿಕ್ಸ್ ಮಾಡಿಬಿಟ್ಟು ಲಿವರ್ನ ನಾನು ಮಾಡ್ತಾಯಿಲ್ಲ. ಸ್ವಲ್ಪ ನಂದು ಲೆಗ್ಗು ಮೂವ್ ಲೆಗ್ಗು ಮೂವ್ ಆಗುತ್ತೆ, ನೋಡ್ಕೊಳ್ಳಿ ಸರ್. ನೋಡಿ, ಇದು ಲೆಗ್ ಕಾಣಿಸ್ತಾ ಇದೆ ಅನಿಸುತ್ತೆ, ಇದು ಬಟ್ಟೆ ಇದೆ ನೋಡಿ, ಇಲ್ಲಿ ಲೆಗ್ಗು ಮೂವ್ ಆಗ್ತಾ ಇದೆ. ಇಲ್ಲಿ ಈ ಲೆಗ್ಗು ಮೂವ್ ಆಗೋದನ್ನ ನೀವು ನೋಡ್ಕೊಳ್ಳಿ. ಈ ಲಿವರು ಮೇಲೋಗುತ್ತೆ ನೋಡಿ, ಈ ಥರ ಲಿವರು ಮೇ ಮೇಲೋಗುತ್ತೆ ನೋಡಿ. ಇವಾಗ ಝೀರೋ ಟು ಫೈವ್, ಝೀರೋಯಿಂದ ಫೈವ್ ಹೋಗುತ್ತೆ. ಇದನ್ನು ಗಮನಿಸ್ಕೊಳ್ಳಿ ದಯವಿಟ್ಟು. ಒಂದು ವೀಡಿಯೋದಲ್ಲಿ ಅದನ್ನ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ರಾಕ್ಟೀಸ್ ಮಾಡೋಕ್ಕೆ. ಝೀರೋಯಿಂದ ಫೈವ್ ಹೋಗುತ್ತೆ, ಮತ್ತು ಝೀರೋಯಿಂದ ಫೈವ್ ಬರು ಫೈವಿಂದ ಝೀರೋ ಬರುತ್ತೆ ನೋಡಿ, ತೋರಿಸ್ತೀನಿ ಇವಾಗ. ಕ್ಯಾನ್ವಾಸ್ ಹಾಕಿದ್ರೆ ಇನ್ನೂ ನೀಟಾಗಿ ಬರುತ್ತೆ ಡಿಸೈನು. ಝೀರೋಯಿಂದ ಫೈವ್ಗೆ ಹೋಗುತ್ತೆ, ಫೈವಿಂದ ಝೀರೋಗೆ ಹೋಗುತ್ತೆ. ಇದು ತುಂಬ ರೌಂಡ್ ಶೇಪ್ ಬರಬೇಕು. ಕ್ಯಾನ್ವಾಸ್ ಪೇಪರ್ ಹಾಕೊಂಡಿಲ್ಲ ಅಲ್ವಾ, ಅದಕ್ಕೆ ಅದು ಕಾಟನ್ ಬಟ್ಟೆ ಮೇಲೆ. ನೆಕ್ಸ್ಟ್ ಇವಾಗ ಝೀರೋಯಿಂದ ಫೈವ್, ಥ್ರೆಡ್ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಥ್ರೆಡ್ ಹಾಕ್ತಾಯಿದ್ದೆ ಬಾಬಿನ್ಗೆ. ನೋಡಿ, ಇದು ಝೀರೋಯಿಂದ ಫೈವ್ಗೆ, ಫೈವಿಂದ ಝೀರೋಗೆ. ಇದು ತುಂಬ ಇನ್ನು ಇನ್ನೂ ರೌಂಡ್ ಶೇಪ್ ಬರುತ್ತೆ. ಕ್ಯಾನ್ವಾಸ್ ಪೇಪರ್ ಹಾಕೊಂಡ್ರೆ ರೌಂಡ್ ಶೇಪ್ ಬರುತ್ತೆ ಅದು ಫುಲ್ಲು. ಆದರೆ ನಾವು ಕ್ಯಾನ್ವಾಸ್ ಪೇಪರ್ ಹಾಕೊಂಡಿಲ್ಲ ಅಲ್ವಾ, ಅದಕ್ಕೆ ಅದು ಸ್ವಲ್ಪ ಕೋನ್ ಶೇಪಲ್ಲಿ ಥರ ಕಾಣಿಸುತ್ತೆ. ಕ್ಯಾನ್ವಾಸ್ ಪೇಪರ್ ಹಾಕೊಂಡ್ರೆ ಅದು ಬಟ್ಟೆನ ಸ್ಟಿಫಾಗಿ ಇಟ್ಕೊಳ್ಳುತ್ತಲ್ವ, ಅದಕ್ಕೆ ಆವಾಗ ಚೆನ್ನಾಗಿ ಬರುತ್ತೆ ಅದು ಡಿಸೈನು. ಝೀರೋಯಿಂದ ಫೈವ್ಗೆ ಹೋಗ್ತಾ ಇದೆ, ನಾನು ತೋರಿಸಿದ್ದೀನಿ ಅವಾಗ ಲಿವರ್ನ. ಫೈವಿಂದ ಝೀರೋಗೆ ಹೋಗ್ತಾ ಇದೆ, ಅದನ್ನು ಗಮನಿಸ್ಕೊಳ್ಳಿ ದಯವಿಟ್ಟು. ಝೀರೋಯಿಂದ ಫೈವ್ಗೆ ಹೋಗುತ್ತೆ, ಫೈವಿಂದ ಝೀರೋಗೆ ಹೋಗುತ್ತೆ. ಕ್ಯಾನ್ವಾಸ್ ಪೇಪರ್ ಯೂಸ್ ಮಾಡಿದ್ರು ಅಂತಂದರೆ ತುಂಬ ಗ್ರ್ಯಾ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ನೋಡಿ, ಇದು ಈ ಥರ ಬಂತು. ಇದು ಕ್ಯಾನ್ವಾಸ್ ಪೇಪರ್ ಹಾಕಿಲ್ಲ ಅಲ್ವಾ, ಅದಕ್ಕೆ ಅದು ಸ್ವಲ್ಪ ತೆಳು ತೆಳು ಥರ ಕಾಣಿಸ್ತಾ ಇದೆ. ಕ್ಯಾನ್ವಾಸ್ ಪೇಪರ್ ಹಾಕೊಂಡ್ರೆ ಫುಲ್ ನೀಟಾಗಿ ಬರುತ್ತೆ ಅದು ಡಿಸೈನು. ಕ್ಯಾನ್ವಾಸ್ ಪೇಪರನ್ನು ಹಾಕೊಂಡಿಲ್ಲ, ಯಾಕಂದರೆ ಸುಮ್ಮನೆ ಯಾಕೆ ಕ್ಯಾನ್ವಾಸ್ ಪೇಪರ್ನ ವೇಸ್ಟ್ ಮಾಡಬೇಕು ಅಂತ. ಈಗ ನೋಡಿ, ನೆಕ್ಸ್ಟ್ ನಾನು ಒಂದು ಫ್ಲವರ್ ಡಿಸೈನ್ನ ತೋರಿಸ್ತೀನಿ ನಾನು ನಿಮಗೆ. ಇದು ಅಷ್ಟೇ ಝೀರೋಯಿಂದ ಫೋರ್ವರೆಗೂ ಸಾಕು, ಫೋರ್ ಇಲ್ಲ ಫೈವ್ವರೆಗೂ ಸಾಕು.
ಫ್ಲವರ್ ಯಾವ ಥರ ಡ್ರಾ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ನಾನು ಹಂಗೆ ರಿಂಗ್ನ ಯಾವ ಥರ ಡೈರೆಕ್ಷನಲ್ಲಿ ಚೇಂಜ್ ಮಾಡ್ಕೋತಾ ಇದ್ದೀನಿ ಅಂತಲೂ ನೋಡ್ಕೊಳ್ಳಿ. ನೋಡಿ, ನಾನು ಫೋರ್ ಪೆಟಲ್ ಫ್ಲವರ್ ಮಾತ್ರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫೈವ್ ಪೆಟಲ್, ಸಿಕ್ಸ್ ಪೆಟಲ್ ಎಲ್ಲ ಇದೆ. ಫಸ್ಟ್ ಇವಾಗ ಫೋರ್ ಪೆಟಲು ಇಲ್ಲ ತ್ರೀ ಪೆಟಲ್ ಫ್ಲವರ್ನ ನೀವು ಪ್ರಾಕ್ಟೀಸ್ ಮಾಡಿ. ಫೈವ್ಗೆ ಕ್ಯಾನ್ವಾಸ್ ಪೇಪರ್ ಇದ್ದರೆ ಇನ್ನೂ ಅಗಲ ಬರುತ್ತೆ. ನಾನಿವಾಗ ಫೈವ್ಗೆ ಹೋಗ್ತಾ ಇದ್ದೀನಿ, ಅಗಲ ಬರ್ತಾ ಇಲ್ಲ, ಅದು ಮೀಡಿಯಮ್ ಬಿಡ್ತು ಬರ್ತಾ ಇದೆ. ಯಾಕಂತಂದರೆ ಇದು ಕೆಳಗಡೆ ಸ್ಟಿಫಾಗಿ ಇಟ್ಕೊಳ್ಳೋಕ್ಕೆ ಬಟ್ಟೆ ಯಾವುದು ನೀಡಲ್ಲಿ ಸಿಗ್ತಾ ಇಲ್ಲ ಅಲ್ವಾ, ಕಾಟನ್ ಬಟ್ಟೆ ಬೇರೆ ಅಲ್ವಾ, ಅದಕ್ಕೆ ಅದು ಆ ಥರ ಸಿಗ್ತಾ ಇದೆ. ಡ್ರಾ ಮಾಡ್ಕೊಂಡು ಮಾಡಿ, ಬೇಸಿಕ್ ಅವರು ಅದೇ ಥರ ಬರಲ್ಲ. ನಾವು ಪ್ರಾಕ್ಟೀಸ್ ಮಾಡಿರೋದ್ರಿಂದ ಚೆನ್ನಾಗಿ ಅದು ಬರ್ತಾ ಇದೆ ಅಷ್ಟೇ. ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಕ್ಯಾನ್ವಾಸ್ ಪೇಪರ್ ಇದ್ದರೆ. ಕ್ಯಾನ್ವಾಸ್ ಪೇಪರ್ ಇಲ್ಲ ಅಲ್ವಾ, ಅದಕ್ಕೆ ಅದು ಬರ್ತಾ ಇಲ್ಲ. ಒಂದು ಮೀಡಿಯಮ್ ಲೆವೆಲಾಗಿ ಬರ್ತಾ ಇದೆ. ಕ್ಯಾನ್ವಾಸ್ ಪೇಪರ್ ಇತ್ತ ಅಂತಂದರೆ ತುಂಬ ನೀಟಾಗಿ ಬರುತ್ತೆ. ಹಾಗೆ ಗಮನಿಸ್ಕೊಳ್ಳಿ, ನಾನು ಅದರಲ್ಲಿ ಒಂಥರ ಶೇಪು ಕೂಡ ತೆಗ್ದು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದು ರಿಂಗ್ ಹೋಗಿ ಇಲ್ಲಿ ತಗ್ಲಾಕೊತ್ತು, ಮಿಷಿನ್ ಹತ್ರ ತಗ್ಲಾಕೊಂಡಿದೆ. ಇವಾಗ ಡೈರೆಕ್ಷನ್ ಯಾವ ಥರ ಚೇಂಜ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಚೇಂಜ್ ಮಾಡ್ಕೊಬಿಡಿ ಡೈರೆಕ್ಷನು. ಚೇಂಜ್ ಮಾಡಿಕೊಂಡು ಫಸ್ಟ್ ಈ ಕಡೆನೇ, ಇದೇ ಇಂಪಾರ್ಟೆಂಟು ಮಿಷಿನ್ ಎಂಬ್ರಾಯ್ಡ್ರಲ್ಲಿ ಫಿನಿಶಿಂಗ್ ಕೊಡಬೇಕಂದ್ರೆ ನಾವು ಡೈರೆಕ್ಷನ್ ಯಾವ ಥರ ಚೇಂಜ್ ಮಾಡ್ಕೊಂಡು ನಾವು ಡಿಸೈನ್ ಕೊಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾನು ಇವಾಗ ಈ ಸೈಡ್ ತಿರ್ಗಿಸ್ಕೋತಾ ಇದ್ದೀನಿ ನೋಡಿ. ಈ ಥರ ಈ ಥರ ಒಂದು ಫ್ಲವರ್ ಡಿಸೈನ್ನ ಬ್ಲೌಸ್ಗೆ ನಾವು ಕೊಟ್ವಿ ಅಂತಂದರೆ ಡಿಫ್ರೆಂಟ್ ಕಲರಲ್ಲಿ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಆ ಥರ ಎಲ್ಲ ನಾವು ಸಂಪಾದನೆ ಮಾಡ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಡೈರೆಕ್ಷನ್ ಯಾವ ಥರ ಚೇಂಜ್ ಮಾಡ್ಕೋತಾ ಇದ್ದೀನಿ ಅಂತ.
ಈ ಥರ ಡೈರೆಕ್ಷನ್ ಎಲ್ಲ ಚೇಂಜ್ ಮಾಡ್ಕೋಬೇಕು. ಮತ್ತು ನಾನು ನೋಡಿ ಸಿಂಗಲ್ ಅಂದರೆ ಝೀರೋ ಝೀರೋ ಸ್ಟಿಚ್ನ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಈ ಥರ ಝೀರೋ ಸ್ಟಿಚ್ ಯೂಸ್ ಮಾಡಿ ಒಂದು ಕರ್ವ್ ಶೇಪ್ ಕೊಟ್ಟಿದ್ದೀನಿ. ಸುಮ್ಮನೆ ಹಾಗೆ ಫ್ಲವರು, ಬರೀ ಫ್ಲವರ್ನ ಡ್ರಾ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಈ ಥರ ಒಂದು ಕರ್ವ್ ಶೇಪ್ ಕೊಟ್ಟಿದ್ದೀನಿ. ಇದೆಲ್ಲ ಒಂದು ಟೆಕ್ನಿಕ್ಕು, ಒಂದು ಐಡಿಯಾಸು. ಇದೆಲ್ಲ ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಒಂದು ಐಡಿಯಾಸ್ನ ಮಾಡೋದು. ದಾರ ಕಟ್ಟಾಯಿತು. ನಾನು ಏನು ತೋರಿಸ್ಕೊಡ್ತಾ ಇದ್ದೀನೋ ದಯವಿಟ್ಟು ಅದನ್ನು ವಿಡಿಯೋದಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡಿ. ನನಗೆ ವಾಟ್ಸಪ್ಪಲ್ಲಿ ಕಳಿಸೋದನ್ನ ಮರಿಬೇಡಿ. ನಾವು ಫ್ರೀ ಮಾಡಿಕೊಂಡು ನೀವು ಕಳಿಸೋ ಫೋಟೋಸ್ನ ನೀವು ಅಮೌಂಟ್ ಕೊಟ್ಟು ಎಲ್ಲ ಕಡೆ ಕಲಿತ್ರೂ ಕೂಡ ಫ್ರೀಯಾಗಿ ಯಾರು ಹೇಳ್ಕೊಡಲ್ಲ, ನಾವು ಹೇಳ್ಕೊಡ್ತಾ ಇದ್ದೀವಿ. ದಯವಿಟ್ಟು ನಾವು ಹೇಳೋದ್ರ ಬಗ್ಗೆ ಗಮನ ಕೊಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದಿದು ಟ್ರಯಾಂಗಲ್ ಶೇಪ್ ಡಿಸೈನು, ಇದು ತುಂಬ ಚೆನ್ನಾಗಿರುತ್ತೆ. ಝೀರೋಯಿಂದ ಫೈವ್ ಹೋಗುತ್ತೆ, ಮಧ್ಯಕ್ಕೆ ಫೈವ್ ಬರುತ್ತೆ, ಆಮೇಲೆ ನೆಕ್ಸ್ಟ್ ಝೀರೋ ಬರುತ್ತೆ. ಫಸ್ಟ್ ಝೀರೋಯಿಂದ ಸೆಂಟ್ರಿಗೆ ಫೈವ್ ಹೋಗುತ್ತೆ, ಆಮೇಲೆ ನೆಕ್ಸ್ಟು ಝೀರೋ ಬರುತ್ತೆ. ಝೀರೋಯಿಂದ ಮಧ್ಯದಲ್ಲಿ ಮಧ್ಯಕ್ಕೆ ಫೈವ್ ಹೋಗುತ್ತೆ, ನೆಕ್ಸ್ಟು ಝೀರೋ ಬರುತ್ತೆ. ಝೀರೋಯಿಂದ ಸೆಂಟ್ರ್ ಫೈವ್ ಹೋಗಬೇಕು, ಲಾಸ್ಟ್ಗೆ ಝೀರೋ ಬರಬೇಕು. ಝೀರೋಯಿಂದ ಸೆಂಟ್ರಿಗೆ ಫೈವ್ ಬರಬೇಕು. ನೆಕ್ಸ್ಟು ನೋಡಿ ಅಲ್ಲಿ ಸ್ವಲ್ಪ ಫಿಲ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ರಿವರ್ಸ್ ತೊಗೊಂಡು ಹೋಗ್ತಾ ಇದ್ದೀನಿ ನಾನು ರಿಂಗ್ನ. ಅದೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಝೀರೋಯಿಂದ ಮಿಡ್ಗೆ ಫೈವ್ ಹೋಗುತ್ತೆ, ನೆಕ್ಸ್ಟು ಝೀರೋಯಿಂದ ಫೈ ಝೀರೋಯಿಂದ ಮಿಡ್ಗೆ ಫೈವ್ ಹೋಗುತ್ತೆ. ನೋಡಿ ನಾನು ಯಾವ ಥರ ರಿಂಗನ್ನ ಅಡ್ಜಸ್ಟ್ ಮಾಡ್ತಾಯಿದ್ದೀನೋ ಅದೇ ಥರನೇ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಇದು ಒಂಥರ ಫಿಲ್ಲಿಂಗ್ ಸ್ಟಿಚ್ಚು. ಬ್ಲೌಸಲ್ಲಿ ಯಾವುದಾದ್ರೂ ಸ್ಪೇಸ್ ಉಳ್ಕೊಂಡಿದ್ರೆ ಆ ಸ್ಪೇಸ್ಗೆ ಫಿಲ್ ಮಾಡೋ ಸ್ಟಿಚ್ ಇದು. ನಾನು ಯಾವುದೇ ಥರದ ಶೇಪ್ ಡ್ರಾ ಮಾಡ್ಕೊಂಡಿಲ್ಲ, ನನಗೆ ಮಿಷಿನಲ್ಲೇ ಪ್ರಾಕ್ಟೀಸ್ ಆಗಿದೆ, ಅದಕ್ಕೆ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ ಮಿಷಿನಲ್ಲಿ.
ಮತ್ತು ನನ್ನ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡಿ, ನೀವು ಓನ್ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್, ನಮ್ಮ ವಾಟ್ಸಪ್ ಚಾನಲ್ ವಾಟ್ಸಪ್ಪಲ್ಲಿ ಹಾಕಿ, ನಾವು ಎಲ್ಲರಿಗೂ ತೋರಿಸ್ತೀವಿ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ. ರಾಜಲಕ್ಷ್ಮಿ ಅವರು ಗೊತ್ತಾಗ್ತಿಲ್ಲ ಅಂತ ಕಳಿಸಿದ್ರು, ಈ ಡಿಸೈನ್ ಗೊತ್ತಾಗ್ತಿಲ್ಲ ಅಂತ. ನೋಡಿ, ಈ ಥರ ಬರುತ್ತೆ ಇದು, ಈ ಥರ ಕೋನ್ ಶೇಪಲ್ಲಿ ಬರುತ್ತೆ. ಇದು ಫಿನಿಶಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ. ಆದರೆ ಕ್ಯಾನ್ವಾಸ್ ಪೇಪರ್ ಹಾಕೋಬೇಕು ಕೆಳಗಡೆ. ಇದು ಬಟ್ಟೆ ತುಂಬ ತೆಳು ಇರೋದ್ರಿಂದ ಡಿಸೈನ್ ಅಷ್ಟು ನೀಟಾಗಿ ಬರ್ತಾ ಇಲ್ಲ. ಆದ್ದರಿಂದ ಸ್ವಲ್ಪ ನಿಮ್ಗೆ ಹಂಗೆ ಅನಿಸ್ತಾ ಇರುತ್ತೆ, ತೆಳುವಿದೆ ಇಷ್ಟೊಂದು ಆ ಥರ ಈ ಥರ ಅಂತ. ನೀವು ಆ ಥರ ಈ ಥರ ಅಂತ ಏನು ಥಿಂಕ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಅಂದರೆ ಕಾ ಹೆಚ್ಚಿನ ಬಂಡವಾಳ ಹಾಕ್ತೇನೆ ಯಾವ ಥರ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನ ನಿಮ್ಗೆ ತೋರಿಸಿದ್ದೀನಿ ಅಷ್ಟೇ. ಕ್ಯಾನ್ವಾಸ್ ಪೇಪರ್ನ ಇವಾಗಿಂದ ನೀವು ಯೂಸ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರೆ ಮೀಟ್ರ್ ಹತ್ತು ರೂಪಾಯಿ. ಆ ಕ್ಯಾನ್ವಾಸ್ ಪೇಪರ್ ತಂದು ನೀವು ಹತ್ತು ರೂಪಾಯಿ ಕೊಟ್ಟು ಅದನ್ನ ಸರಿಪಡಿಸ್ಕೊಳ್ಳೋಕೆ ಬರದೆ ಸುಮ್ಮನೆ ಡಿಸೈನ್ ಕಲಿಯೋಕ್ಕೆ ಯೂಸ್ ಮಾಡ್ಕೊಳ್ಳದೆ ಅದೆಲ್ಲ ವೇಸ್ಟ್ ಆಗೋದು ಬೇಡ. ಅದಕ್ಕೇ ಫಸ್ಟ್ ಇವಾಗ ಬಟ್ಟೆ ಮೇಲೆ ಟ್ರೈ ಮಾಡಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡ್ತಾ ಇದ್ದೀರಾ ತುಂಬ ಜನ, ಆದರೆ ಸಬ್ಸ್ಕ್ರೈಬ್ ಅನ್ನೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ತಾಯಿಲ್ಲ. ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಿ. ನಾನು ವಾಟ್ಸಪ್ಪಲ್ಲಿ ಖಂಡಿತ ನೋಡೋರೆಲ್ಲ ನನಗೆ ವಾಟ್ಸಪ್ಪಲ್ಲಿ ಇಮೇಜ್ ಕಳಿಸ್ಬೇಕು. ಆವಾಗ ನಮಗೊಂದು ಖುಷಿ ಆಗುತ್ತೆ, ನಮಗೊಂದು ಹೆಮ್ಮೆ ಅನಿಸುತ್ತೆ. ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋ ಕಳಿಸ್ಕೊಡ್ತಾಯಿದ್ರು, ನಾವು ಇಷ್ಟೊಂದು ಬ್ಯುಸಿಯಾಗಿದ್ದರು ನಮ್ಗೆ ನಿಮ್ಮ ಇಮೇಜ್ ನೋಡಿ ವಾಟ್ಸಪ್ಪಲ್ಲಿ ರಿಪ್ಲೈ ಕೊಡ್ತೀವಿ ಅಂತ ಅಂದರೂ ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಇಷ್ಟೇ ಹೆಲ್ಪ್ ಮಾಡೋಕ್ಕಾಗೋದು. ನಾವು ಏನು ಹೇಳ್ಕೊಡ್ತೀವಿ ಆ ವಿಷಯನ ನೀವು ಕಲಿಬೇಕಾಗುತ್ತೆ. Thank you so much for watching ನಮ್ಮ my channel. Please support me. Thank you.